ಹಲೋ, ನಮಸ್ಕಾರ ಎಲ್ಲರಿಗೂ. ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ ಅಂಥವ್ರಿಗೆ ಇಲ್ಲಿ ರಾಜ್ಯ ಸರ್ಕಾರದವರು ಒಂದು ಸಿಹಿ ಸುದ್ದಿಯನ್ನು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಸಿಹಿ ಸುದ್ದಿ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಂತಹ ಪಿಂಚಣಿದಾರರಿಗೆ ಇಂತಿಷ್ಟು ಹಣ ನಾವು ಹೆಚ್ಚಳವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ, ರಾಜ್ಯ ಸರ್ಕಾರದವರು. ಸೊ ಸಾಕಷ್ಟು ಜನ ಪಿಂಚಣಿ ಹಣ ಹೆಚ್ಚಳ ಆಗುತ್ತೆ ಹೆಚ್ಚಳ ಆಗುತ್ತೆ ಅಂತೇಳಿ ಕಾಯ್ತಾನೇ ಇದ್ರಿ. ಸೊ ಅಂಥವ್ರಿಗೆ ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಪಿಂಚಣಿದಾರರಿಗೆ ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇವತ್ತಿನ ವಿಡಿಯೋ ತುಂಬಾ ಯೂಸ್ಫುಲ್ ಇರೋದ್ರಿಂದ, ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಈ ಒಂದು ನಿಮಗೆ ಆದರೂ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಪಿಂಚಣಿ ಹಣವನ್ನು ಯಾರೆಲ್ಲ ಪಡ್ಕೊಳ್ತಾ ಇದ್ದಾರೆ ಅಂಥವರೆಲ್ಲರೂ ಕೂಡ ರಾಜ್ಯ ಸರ್ಕಾರದವರು ಒಂದು ಸಿಹಿ ಸುದ್ದಿಯನ್ನು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಸಿಹಿ ಸುದ್ದಿ ಅಂತ ಹೇಳಿ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಸೊ ಸಾಕಷ್ಟು ಜನ ಏನು ಮಾಡ್ತಾ ಇದ್ದಾರೆ ಅಂದರೆ ಪಿಂಚಣಿ ಹಣ ಹೆಚ್ಚಳ ಆಗುತ್ತೆ ಹೆಚ್ಚಳ ಆಗುತ್ತೆ ಅಂತೇಳಿ ತಿಳಿಸ್ತಾನೆ ಇದ್ದಾರೆ. ಆದರೆ ಯಾರಿಗೆ ಎಂತಿಷ್ಟು ಹಣ ಹೆಚ್ಚಳ ಆಗುತ್ತೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಇನ್ಫಾರ್ಮೇಷನ್ ಸಿಗ್ತಿಲ್ಲ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾನು ಇಂತಹ ಪಿಂಚಣಿದಾರರಿಗೆ ಹಣ ಹೆಚ್ಚಳ ಆಗ್ತಿದೆ ಅಂತೇಳಿ ತಿಳಿಸ್ಕೊಡ್ತೀನಿ. ಸೊ ಕಳೆದ ಬಾರಿ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸಿದೆ, ಏನಂದರೆ ಇಂತಹ ಮಹಿಳೆಯರಿಗೆ ಅಂದರೆ ವಿಧವಾ ವೇತನ ಪಡ್ಕೊಳ್ತಿರೋರು ಇಂಥವ್ರಿಗೆ ಇಂತಿಷ್ಟು ಹಣ ಹೆಚ್ಚಳ ಆಗ್ತಿದೆ ಅಂತೇಳಿ ತಿಳಿಸ್ಕೊಟ್ಟಿದೆ. ಸೊ ಇದ್ರ ಬಗ್ಗೆ ಕೂಡ ನಮ್ಮ ಸರ್ಕಾರದವರು ಕೂಡ ಏನು ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದರು. ನಮ್ಮ ರಾಜ್ಯದಲ್ಲಿ ಬಂದರೆ, ನಮ್ಮ ದೇಶದಲ್ಲಿ ಬಂದುಬಿಟ್ಟು, ನಮ್ಮ ಭಾರತ ದೇಶದಲ್ಲಿ ಬಂದುಬಿಟ್ಟು 7 ರಾಜ್ಯಗಳಿಗೆ ಪಿಂಚಣಿ ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ರು. ಆ 7 ರಾಜ್ಯದಲ್ಲಿ ನಮ್ಮ ರಾಜ್ಯ ಕೂಡ ಒಂದು ಅಂತಲೇ ಹೇಳ್ಬೋದು. ಸೊ ನಮ್ಮ ರಾಜ್ಯದಲ್ಲೂ ಕೂಡ ನಮಗೆ ಅಂದರೆ ವಿಧವಾ ವೇತನ ಯಾರೆಲ್ಲ ಪಡ್ಕೊಳ್ತಾ ಇರ್ತಾರೆ ಅಂಥವ್ರಿಗೆ ಹಣವನ್ನು ಹೆಚ್ಚಳ ಮಾಡಿದ್ದಾರೆ. ಸೊ ಅದನ್ನು ಕೂಡ ಕಳೆದ ಬಾರಿ ಎಲ್ಲ ವೀಡಿಯೋದಲ್ಲಿ ತಿಳಿಸಿದೆ. ಸೊ ಈ ಒಂದು ನೋಡ್ತಾ ಅಂದರೆ ಈ ವಿಧವಾ ವೇತನ ಪಡ್ಕೊಳ್ತಿರೋರು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ, ಸೊ ದಯವಿಟ್ಟು ನೀವು ಆ ಒಂದು ವಿಡಿಯೋನ ನೋಡಿ. ನಿಮಗೆ ಇನ್ನೂ ಹಣ ಬಂದಿಲ್ಲ ಅಂದರೆ ಹೆಚ್ಚಳ ಆಗಿರೋದ್ರ ಬಗ್ಗೆ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಸಿಕ್ಕಿಲ್ಲ ಅಥವಾ ನಮಗಿನ್ನೂ ಹೆಚ್ಚಳ ಹಣ ಬರ್ತಾ ಇಲ್ಲ, ಬರೀ ಇರೋಷ್ಟೇ ಬರ್ತಾ ಇದೆ ಅಂತ ಹೇಳಿದ್ರೆ ದಯವಿಟ್ಟು ನೀವೊಂದು ಹೋಗ್ಬಿಟ್ಟು ಆ ಒಂದು ವಿಡಿಯೋನ ನೋಡಿ. ಬೇಕಿದ್ದರೆ ಆ ಒಂದು ವಿಡಿಯೋನ ಲಿಂಕ್ನ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕೂಡ ಹೋಗ್ಬಿಟ್ಟು ಚೆಕ್ ಮಾಡ್ಕೋಬೋದು ವಿಧವಾ ವೇತನ ಪಿಂಚಣಿ ಹಣ ಎಷ್ಟು ಹೆಚ್ಚಳ ಆಗಿದೆ ಅಂತೇಳಿ. ಸೊ ಮೊದಲನೇದಾಗಿ ತಿಳಿಸ್ಬಿಡ್ತೀನಿ, ವಿಧವಾ ವೇತನ ಪಿಂಚಣಿ ಹಣ ಬಂದುಬಿಟ್ಟು ಎಷ್ಟು ಹೆಚ್ಚಳ ಆಗಿದೆ ಅಂತೇಳಿ. ವಿಧವಾ ವೇತನ ಪಿಂಚಣಿ ಹಣ ಬಂದುಬಿಟ್ಟು 2200 ರೂಪಾಯಿ ಹೆಚ್ಚಳ ಮಾಡಿದ್ದಾರೆ ಅಂತ ಹೇಳಿ ಸರ್ಕಾರದವರು ತಿಳಿಸ್ತಾ ಇದ್ದಾರೆ. ಸೊ ಕಳೆದ ಬಂದುಬಿಟ್ಟು ಒಂದು 5-6 ತಿಂಗಳ ಹಿಂದೆ ಅನಿಸುತ್ತೆ ಈ ಒಂದು ಪಿಂಚಣಿ ಹಣ ಏನು ವಿಧವಾ ವೇತನ ಪಿಂಚಣಿ ಹಣ ಯಾರೆಲ್ಲ ಪಡ್ಕೊಳ್ತಾ ಇದ್ರಿ ಅಂಥವ್ರಿಗೆ 2200 ರೂಪಾಯಿ ಪಿಂಚಣಿ ಹಣವನ್ನು ಹೆಚ್ಚಳ ಮಾಡ್ತಾಯಿದ್ರು. ಆದರೆ ಈ ಬಾರಿ ಬಂದುಬಿಟ್ಟು ಇಂತಹ ಪಿಂಚಣಿದಾರರಿಗೆ ಹೆಚ್ಚಳವನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಸಾಕಷ್ಟು ಪಿಂಚಣಿಗಳಿದೆ. ಸೊ ಒಂದು ಬಿಟ್ಟು ವೃದ್ಧಾಪ್ಯ ಪಿಂಚಣಿ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಆಗಿರ್ಬೋದು, ಅಥವಾ ವಿಧವಾ ವೇತನ ಪಿಂಚಣಿ ಆಗಿರ್ಬೋದು, ಸಂಧ್ಯಾ ಸುರಕ್ಷಾ ಪಿಂಚಣಿ ಆಗಿರ್ಬೋದು, ಮನಸ್ವಿನಿ ಪಿಂಚಣಿ ಆಗಿರ್ಬೋದು, ಅಥವಾ ಇನ್ನಿತರ ಪಿಂಚಣಿಗಳು. ಸೊ ಸಾಕಷ್ಟು ಪಿಂಚಣಿಗಳಿದೆ. ಸೊ ಅದರಲ್ಲಿ ಬಂದುಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಅಂದರೆ ವಿಧವಾ ವೇತನ ಪಿಂಚಣಿದಾರರಿಗೆ ಆಲ್ರೆಡಿ ಪಿಂಚಣಿ ಹಣ ಹೆಚ್ಚಳ ಆಗಿದೆ. ಸೊ ಅದನ್ನು ಬಿಟ್ಟರೆ ಇಲ್ಲಿ ಬಂದುಬಿಟ್ಟು ನಮಗೆ ವೃದ್ಧಾಪ್ಯ ಪಿಂಚಣಿ ಅಂತ ಇರುತ್ತೆ, ಅಂಗವಿಕಲ ಪಿಂಚಣಿ ಅಂತ ಇರುತ್ತೆ, ಆ್ಯಂಡ್ ಸಂಧ್ಯಾ ಸುರಕ್ಷಾ ಪಿಂಚಣಿ ಅಂತ ಇರುತ್ತೆ, ಮನಸ್ವಿನಿ ಪಿಂಚಣಿ ಅಂತ ಇರುತ್ತೆ, ಮತ್ತು ಇನ್ನಿತರ ಪಿಂಚಣಿಗಳಿರುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ಬಂದುಬಿಟ್ಟು ಯಾವ ಒಂದು ಪಿಂಚಣಿದಾರರಿಗೆ ಹಣ ಹೆಚ್ಚಳ ಆಗ್ತಾ ಇದೆ ಅಂತ ಇಲ್ಲಿ ತಿಳಿಸೋದ್ರೆ, ವೃದ್ಧಾಪ್ಯ ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ ಅಂಥವ್ರಿಗೆ ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತೇಳಿ ಸರ್ಕಾರದವರು ಒಂದು ಖಚಿತವಾಗಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ವೃದ್ಧಾಪ್ಯ ಪಿಂಚಣಿಯಲ್ಲಿ ಬಂದುಬಿಟ್ಟು ಇದುವರೆಗೂ ವೃದ್ಧಾಪ್ಯ ಅಂದರೆ ವಯಸ್ಸಾದವರು ಯಾರೆಲ್ಲ ಇದ್ದೀರಾ, 60 ವರ್ಷ ದಾಟಿದವರು ಯಾರೆಲ್ಲ ಇದ್ದೀರಾ ಅಂಥವ್ರು ಬಂದುಬಿಟ್ಟು ಇಲ್ಲಿ 800 ರೂಪಾಯಿ ಹಣವನ್ನು ಪಡ್ಕೊಳ್ತಾ ಇದ್ರು. ಒಬ್ಬರು 800 ರೂಪಾಯಿ ಪಡ್ಕೋಬೋದು ಅಥವಾ ಇನ್ನೊಬ್ರು 900 ರೂಪಾಯಿ ಪಡ್ಕೋಬೋದು. ಸೊ ಸಾಕಷ್ಟು ಜನ 800 ರೂಪಾಯಿ ಪಡ್ಕೊಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಂತಹ ಪಿಂಚಣಿದಾರರಿಗೆ ಇಲ್ಲಿ ಸರ್ಕಾರದವ್ರು ಬಂದುಬಿಟ್ಟು ಏನು ಮಾಡ್ತಾ ಇದ್ದಾರಪ್ಪ ಅಂದರೆ, 800 ರೂಪಾಯಿ ಪಡ್ಕೊಳ್ತಾ ಇದ್ರು ಅಂತಂದರೆ ನಿಮ್ಮ ಮನೆಗಳ ಯಾರಾದರೂ ಹಿರಿಯರಿದ್ದರು ಅಥವಾ ಅಂತಂದರೆ 60 ವರ್ಷದ ಮೇಲ್ಪಟ್ಟವ್ರು ಯಾರು ಇದ್ದರೆ ಅಂತಹ ವ್ಯಕ್ತಿಗಳು, ಅಂತಹ ಹಿರಿಯರು ಏನು ಮಾಡ್ತಾ ಇದ್ರು ಅಂದರೆ ಆ 800 ರೂಪಾಯಿ ಪಡ್ಕೊಳ್ತಾ ಇದ್ರು ಅಂದರೆ ಅಂಥವ್ರಿಗೆ ಇಲ್ಲಿ ಸರ್ಕಾರದವ್ರು ಬಂದುಬಿಟ್ಟು 400 ರೂಪಾಯಿನ ಹೆಚ್ಚಳವನ್ನು ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಂದರೆ 1200 ರೂಪಾಯಿನ ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನಿಮ್ಮಲ್ಲಿ ಯಾರಾದರೂ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ರಿ ಅಥವಾ 60 ವರ್ಷದ ಮೇಲ್ಪಟ್ಟವ್ರು ಯಾರಾದರೂ ನಿಮ್ಮ ಮನೆಗಳಲ್ಲಿ ಇದ್ರು ಅಂದರೆ ಅಂಥವರ ಪಿಂಚಣಿ ಎಷ್ಟು ಬರ್ತಿದೆ ಅಂತೇಳಿ ಫಸ್ಟು ತಿಳ್ಕೊಳ್ಳಿ. ಅವ್ರಿಗೇನಾದರೂ 800 ರೂಪಾಯಿ ಮಾತ್ರ ಬರ್ತಾಯಿದ್ರೆ ದಯವಿಟ್ಟು ಹೋಗ್ಬಿಟ್ಟು ಆ ಒಂದು ಬ್ಯಾಂಕ್ ಅವರ ಒಂದು ಸ್ಟೇಟಸ್ ಏನಿರುತ್ತೆ, ಅವರ ಒಂದು ಪಿಂಚಣಿ ಅಕೌಂಟ್ ಏನಿರುತ್ತೆ, ಅದನ್ನು ಆದಷ್ಟು ಬೇಗ ಹೋಗ್ಬಿಟ್ಟು ಅಪ್ಡೇಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು ಅಂತಲೇ ಹೇಳ್ಬೋದು. ಯಾಕಂದರೆ ಸಾಕಷ್ಟು ಸರಿ ಸಿಸ್ಟಮ್ಗಳಲ್ಲಿ ಕೂಡ ಅಪ್ಡೇಟ್ ಆಗಿರೋದ್ರಿಲ್ಲ. ಹಾಗಾಗ್ಬಿಟ್ಟು ನಿಮ್ಮ ಮನೆಗಳಲ್ಲಿ ಯಾರಾದರೂ ವಯಸ್ಸಾದವರು ಇದ್ದರು ಅಂದರೆ ಅವರು ಆದಷ್ಟು ಬೇಗ ಒಂದು ಸ್ಟೇಟಸ್ನ ಅಪ್ಡೇಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು, ಅವರ ಒಂದು ಅಕೌಂಟ್ನ ಅಪ್ಡೇಟ್ ಮಾಡಿಸ್ಕೊಳ್ಳೋದು ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಈ ಒಂದು ಕೆಲಸವನ್ನು ಬೇಗ ಮಾಡಿದ್ರೆ ಅಂದರೆ ನೀವು ಕೂಡ ಆರಾಮ್ಸಾಗಿ ಎಲ್ಲರೂ ಥರ 1200 ರೂಪಾಯಿನ ಪಡ್ಕೋಬೋದು ಅಂತ ಹೇಳ್ಬೋದು. ಸೊ ಈ ಒಂದು ಅಪ್ಡೇಟ್ ತುಂಬಾ ಮುಖ್ಯ ಆಗಿರೋದ್ರಿಂದ ಯಾರಾದರೂ ಹಿರಿಯರು ಯಾರಾದರೂ ನಿಮಗೆ ಗೊತ್ತಿರೋರಿದ್ದರೆ ಅಥವಾ 60 ವರ್ಷದ ಮೇಲ್ಪಟ್ಟವರು ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇರೋರು ಅಂತ ಇದ್ದರೆ ದಯವಿಟ್ಟು ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಅವರು ಕೂಡ ಅವರ ಒಂದು ಸ್ಟೇಟಸ್ನ ಅಪ್ಡೇಟ್ ಮಾಡಿಸ್ಕೊಂಡು ಅವರು ಕೂಡ 1200 ರೂಪಾಯಿನ ಪಡ್ಕೊಳ್ಬೋದು ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ಸರ್ಕಾರದವರು ಇಷ್ಟು ಹಣವನ್ನು ಹೆಚ್ಚಳ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇನ್ನು ಈಗ ಬಂದ್ಬಿಟ್ಟು ವಿಧವಾ ವೇತನ ಪಿಂಚಣಿ ಹಣ ಹೆಚ್ಚಳ ಮಾಡಿದ್ದಾರೆ, ಜೊತೆಗೆ ವೃದ್ಧಾಪ್ಯ ಪಿಂಚಣಿ ಕೂಡ ಹಣವನ್ನು ಹೆಚ್ಚಳ ಮಾಡಿದ್ದಾರೆ. ಇನ್ನುಳಿದಂಥ ಬಂದ್ಬಿಟ್ಟು ಈಗ ಸಾಕಷ್ಟು ಪಿಂಚಣಿಗಳಿದೆ, ಅದರಲ್ಲಿ ಅಂಗವಿಕಲ ಪಿಂಚಣಿ ಕೂಡ ಹೆಚ್ಚಳ ಮಾಡಬೇಕಾಗಿದೆ, ಜೊತೆಗೆ ಸಂಧ್ಯಾ ಸುರಕ್ಷಾ ಪಿಂಚಣಿ ಹಣ ಕೂಡ ಹೆಚ್ಚಳ ಮಾಡಬೇಕಾಗಿದೆ, ಜೊತೆಗೆ ಏನು ಅಂಗವಿಕಲ ಪಿಂಚಣಿ ಹಣ ಕೂಡ ಹೆಚ್ಚಳ ಮಾಡಬೇಕಾಗಿದೆ, ಮನಸ್ವಿನಿ ಪಿಂಚಣಿ ಹಣ ಕೂಡ ಹೆಚ್ಚಳ ಮಾಡಬೇಕಾಗಿದೆ. ಸೊ ಯಾವಾಗ ಹೆಚ್ಚಳ ಮಾಡ್ತಾರೆ ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತಾ ಇರ್ತೀನಿ. ಸೊ ಇವಾಗ ಬಂದುಬಿಟ್ಟು ವಿಧವಾ ವೇತನ ಪಿಂಚಣಿ ಹಣ ಹೆಚ್ಚಳ ಆಗಿದೆ ಕರೆಂಟ್ ಸ್ಟೇಟಸಲ್ಲಿ ಬಂದುಬಿಟ್ಟು, ಈಗ ಬಂದುಬಿಟ್ಟು ವೃದ್ಧಾಪ್ಯ ಪಿಂಚಣಿ ಹೆಚ್ಚಳ ಆಗಿದೆ ಅಂತಲೇ ಹೇಳ್ಬೋದು.
ಆ ವೃದ್ಧಾಪ್ಯ ಪಿಂಚಣಿ ಹಣ ಯಾರೆಲ್ಲ ಪಡ್ಕೊಳ್ತಾ ಇರ್ತಾರೆ ಅಂಥವರ ವಯಸ್ಸು ಬಂದ್ಬಿಟ್ಟು 65 ವರ್ಷ ಮೇಲೆ ದಾಟಿರಬೇಕು. ಅಂತಹ ಪಿಂಚಣಿದಾರರಿಗೆ, ಅಂತಹ ವಯಸ್ಸಾದ ಹಿರಿಯರಿಗೆ 1200 ರೂಪಾಯಿ ಸಿಗತ್ತೆ ಅಂತ ಹೇಳಿ ಸರ್ಕಾರದವರು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿಮ್ಮಲ್ಲಿ ಯಾರಾದರೂ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ರು ಅಥವಾ ನಿಮಗೆ ಗೊತ್ತಿರೋಂಥವ್ರು ಯಾರಾದರೂ ವಯಸ್ಸಾದವರು ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ರು ಅಂದರೆ ದಯವಿಟ್ಟು ಅವ್ರಿಗೆ ಈ ಒಂದು ವಿಡಿಯೋನ ತಿಳಿಸಿ, ಈ ಒಂದು ವಿಚಾರವನ್ನು ಶೇರ್ ಮಾಡಿ. ಅವರಿಗೂ ಕೂಡ ಗೊತ್ತಾಗತ್ತೆ 1200 ರೂಪಾಯಿ ಬರುತ್ತೆ ಅಂತೇಳಿ. ಆ ಒಂದು ಹಣದಿಂದ ಕೂಡ ಅವರ ಒಂದು ಜೀವನ ನಡೆಯುವಂಥದ್ದಾಗಿರ್ಬೋದು ಅಥವಾ ಅವರ ಒಂದು ಸಮಸ್ಯೆಗೆ ಪರಿಹಾರ ಸಿಗುವಂಥದ್ದು ಕೂಡ ಆಗುತ್ತೆ. ಹಾಗಾಗಿಬಿಟ್ಟು ದಯವಿಟ್ಟು ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅದು ಅವ್ರಿಗೆ ಕೂಡ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಇವತ್ತಿನ ಪಿಂಚಣಿ ಹಣದ ವಿಚಾರ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.